ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ GS Shivarudrappa ಅವರು ಬರೆದಿರುವಂತಹ ಒಂದಷ್ಟು ವಿಶೇಷವಾದಂಥ ಸಾಲುಗಳು ಮತ್ತು ಅವುಗಳ ಅರ್ಥವನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋನ ನೋಡ್ತಾ ಇರೋಂಥವ್ರೆಲ್ಲರೂ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡ್ತೀನಿ. ಹಾಗಾದರೆ ನಮ್ಮ ಶಿವರುದ್ರಪ್ಪ ಅವರು ಹೇಳಿರುವಂಥ ಆ ಸಾಲುಗಳು ಯಾವುವು, ಅದರಿಂದ ನಮ್ಮ ಬದುಕಿಗೆ ಸಿಗುವಂಥ ಸಂದೇಶಗಳು ಯಾವುವು ಅನ್ನೋದನ್ನು ಇಲ್ಲಿ ನೋಡೋಣ. ಇಲ್ಲಿ ಒಂದು ಕಡೆ ಹೇಳ್ತಾರೆ, ಆಸೆಗಳು ಸಹಜವದು ಸಕಲ ಜೀವಿಗಳಿಗೆ ಕೂಡ, ಮೋಸ ಮಾಡದೆ ಪಡೆವ ಗುಣವಿರಲೇಬೇಕು, ನಾಸಿರಕು ಮಿಗಿಲಾದ ಒಳ್ಳೆತನವಿರುವಾಗ ಬೇಸರವ ಬಿಟ್ಟು ಬಿಡಿ. ಇಷ್ಟು ಈ ಸಾಲುಗಳು. ಈ ಸಾಲುಗಳ ಅರ್ಥ ಏನು ಅನ್ನೋದನ್ನು ನಾವಿಲ್ಲಿ ನೋಡೋಣ. ಈಗ ಈ ಭೂಮಿ ಮೇಲೆ ಇರೋಂಥ ಪ್ರತಿಯೊಂದು ಜೀವಿಗೂ ಆಸೆ ಅನ್ನೋದು ಇದ್ದೇ ಇರುತ್ತೆ. ಆಸೆ ಪಡೋದು ಈ ಸೃಷ್ಟಿಯಲ್ಲಿ ಸಿಗುವಂಥ ಸಹಜವಾದದ್ದು, ಎಲ್ರಿಗೂ ಬರೋವಂಥ ಸಹಜವಾದಂಥ ಈ ಆಸೆ. ಈಗ ಪ್ರತಿಯೊಬ್ಬರಿಗೂ ಒಂದೊಂದು ಆಸೆ ಇರುತ್ತೆ. ಮನುಷ್ಯನಿಗೂ ಆಸೆ ಇರುತ್ತೆ, ಏನು, ನಾನು ಓದಬೇಕು, ಒಂದು ಒಳ್ಳೆ ಕೆಲಸ ತಗೋಬೇಕು, ಅದು ಒಂದು ಕಡೆ, ಮತ್ತೊಂದು ಕಡೆ ನಾನು ದುಡಿಬೇಕು, ಮನೆ ಕಟ್ಟಬೇಕು, ಸೈಟ್ ತಗೋಬೇಕು, ಆಸ್ತಿ ಮಾಡಬೇಕು, ನಾನು ಶ್ರೀಮಂತ ಆಗಬೇಕು, ಇಷ್ಟೇ ಅಂತಲ್ಲ, ಇನ್ನು ಸಾಕಷ್ಟು ಆಸೆಗಳು ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಇದು ಸೃಷ್ಟಿಯ ನಿಯಮ, ಪ್ರತಿಯೊಬ್ಬರಿಗೂ ಸಿಕ್ಕಿರುವಂಥ ಸಹಜವಾದ ನಿಸರ್ಗದ ಈ ನಿಯಮ. ಇದು ಎಲ್ರಿಗೂ ಇರುವಂಥ ಒಂದು ಇದು ಅಲ್ವಾ? ಆದರೆ ಈ ಆಸೆ ಹೇಗಿರಬೇಕು? ಆಸೆ ಏನೋ ಸಹಜವಾಗಿ ಬರುತ್ತೆ, ಆದರೆ ಅದು ಹೇಗಿರಬೇಕು, ಎಷ್ಟು ಇರಬೇಕು ಅನ್ನೋದು ಮುಖ್ಯ. ಆಸೆ ಅನ್ನೋದು ಅತಿಯಾದರೆ ಅಮೃತವೂ ಕೂಡ ವಿಷವಾಗುತ್ತಂತೆ. ಯಾವುದೇ ಆಗಲಿ ಅತಿಯಾದರೆ ಅಮೃತನ ವಿಷ ಆಗುತ್ತಂತೆ. ನಾವು ಅತಿಯಾಗಿ ಆಸೆ ಪಡೋದ್ರಿಂದ ನಿರಾಸೆ ಆಗೋ ಸಾಧ್ಯತೆ ಕೂಡ ಇರುತ್ತೆ. ಅದಕ್ಕೆ ಎಲ್ಲವೂ ಕೂಡ ಒಂದು ಮಿತಿಯಲ್ಲಿ ಇರಬೇಕು, ಎಲ್ಲವೂ ಕೂಡ ಒಂದು ಅಳತೆಯಲ್ಲಿ ಇರಬೇಕು. ಅದೇನಾದರೂ ಮಿತಿಯನ್ನು ಮೀರಿದರೆ, ಅಳತೆಯನ್ನು ಮೀರಿ ಹೋದರೆ ಮುಂದೆ ಆಗುವಂಥ ದುಷ್ಪರಿಣಾಮಗಳನ್ನ, ಮುಂದೆ ಬರೋವಂಥ ಸಂದರ್ಭವನ್ನು ನಾವೇ ಎದುರಿಸ್ಬೇಕಾಗುತ್ತೆ. ಅದಕ್ಕೆ ಈ ಆಸೆ ಅನ್ನೋದು ಎಲ್ಲ ಜೀವಿಗಳಿಗೂ ಸಹಜ. ಆದರೆ ನೀವು ಒಳ್ಳೆತನದಿಂದ ಯಾರಿಗೂ ಮೋಸ ಮಾಡದೆ ಪಡ್ಕೊಳೋಂಥ ಗುಣ ನಿಮ್ಮಲ್ಲಿ ಇರಬೇಕು. ಈಗ ಯಾವುದೋ ಒಂದು ವಸ್ತು ಆಗಿರ್ಬೋದು, ಇನ್ನೊಂದು ಮತ್ತೊಂದು ಏನೇ ಆಗಿರ್ಬೋದು, ಅದನ್ನು ನಾವು ಒಂದು ಒಳ್ಳೆ ರೀತಿಯಲ್ಲಿ ಪಡ್ಕೋಬೇಕು. ಎಕ್ಸಾಂಪಲು, ನಾನೊಬ್ಬ ವಿದ್ಯಾರ್ಥಿಗೆ ಹೇಳ್ತೀನಿ, ನಾವು ಚೆನ್ನಾಗಿ ಓದಬೇಕು, ಅದರಿಂದ ನಾವು ಸರಿಯಾಗಿ ಚೆನ್ನಾಗಿ ಪರೀಕ್ಷೆಯನ್ನು ಬರೆದು ಉತ್ತಮವಾದಂಥ ಅಂಕಗಳನ್ನು ತಗೋಬೇಕು. ಅದನ್ನು ಬಿಟ್ಟು ನಾವು ಕಾಪಿ ಮಾಡೋದ್ರ ಮೂಲಕನೋ ಇನ್ನೊಂದು ಮತ್ತೊಂದ್ರ ಮೂಲಕನೋ ಪಡ್ಕೋಬಾರ್ದು.
ಅಲ್ವಾ? ನಮ್ಗೆ ಆಸೆ ಇದೆ ಸರಿ, ಒಪ್ಕೊಳ್ಳೋಣ. ಆದರೆ ಆಸೆನ ನಾವು ಆಸೆ ಪಟ್ಟಿದ್ದನ್ನು ಸರಿಯಾದ ರೀತಿಲಿ ಒಳ್ಳೆತನದಿಂದ ಒಳ್ಳೆ ಗುಣಗಳ ಮೂಲಕ ಅದನ್ನು ಪಡ್ಕೋಬೇಕು. ಆಗ ಅದಕ್ಕೂ ಒಂದು ಅರ್ಥ ಅಂತಿರುತ್ತೆ, ಅದಕ್ಕೂ ಒಂದು ಸರಿಯಾದ ಬೆಲೆ ಅನ್ನೋದು ಸಿಗುತ್ತೆ. ನಾನು ಆಸೆ ಪಟ್ಟಿದ್ದೀನಿ, ಅದು ಬೇಕು ಅಂತ ನಾವು ಕೆಟ್ಟ ದಾರಿ ಮೂಲಕ ಕೆಟ್ಟ ಗುಣದಿಂದ ಪಡ್ಕೊಳಕ್ಕೋದ್ರೆ ಅದಕ್ಕೆ ಒಂದು ಅರ್ಥ ಅನ್ನೋದಿರೋದಿಲ್ಲ, ಬೆಲೆ ಅನ್ನೋದು ಇರೋದಿಲ್ಲ. ಅದಕ್ಕೆ ಪ್ರತಿಯೊಬ್ಬ ಜೀವಿಗೂ ಆಸೆ ಇರೋದು ಸಹಜ. ಆದರೆ ನೀವು ಆಸೆ ಪಟ್ಟಿದ್ದನ್ನು ನಿಮ್ಮ ಒಳ್ಳೆಯತನದಿಂದ ಪಡ್ಕೊಳ್ಳೋಂಥ ಗುಣ ನಿಮ್ಮಲ್ಲಿ ಇರಬೇಕು. ಮತ್ತು ಇನ್ನು ಎಷ್ಟೋ ಜನ ನೋಡಿ, ನಾನು ತುಂಬ ಕಷ್ಟಪಟ್ಟೆ, ಆದರೆ ನಾನು ಬಯಸಿದ್ದು ನನಗೆ ಸಿಗಲಿಲ್ಲ, ನಾನು ಎಷ್ಟೆಲ್ಲ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ, ಆದರೆ ನನಗೆ ಸಿಗ್ತಾ ಇಲ್ಲ. ಯಾರ್ಯಾರೋ ಹೇಗೇಗೋ ಸುಲಭವಾಗಿ ದುಡಿತಾ ಇದ್ದಾರೆ, ಯಾರ್ಯಾರೋ ಹೇಗೇಗೋ ಸುಲಭವಾಗಿ ಹೆಂಗೆಲ್ಲ ಬೆಳೆದು ನಿಲ್ತಿದ್ದಾರೆ, ಆದರೆ ನಾವು ತುಂಬ ಕಷ್ಟಪಡ್ತಿದ್ದೀವಿ, ಶ್ರಮವನ್ನು ಪಡ್ತಾಯಿದ್ದೀವಿ, ಆದರೆ ನಾವು ಇದ್ದಾಗೆ ಇದ್ದೀವಿ ಅಂಥೇಳಿ ಎಷ್ಟೋ ಜನ ನೊಂದ್ಕೋತಾ ಇರ್ತಾರೆ. ನಾವೆಷ್ಟೇ ಪ್ರಯತ್ನ ಪಟ್ಟರು ಇದ್ದಾಗೆ ಇದ್ದೀವಿ, ಮುಂದುವರಿಯೋಕ್ಕೆ ಆಗಲೇ ಇಲ್ಲ ಅಂತೇಳಿ ನೊಂದ್ಕೊಳೋರು ತುಂಬ ಜನ ಇದ್ದಾರೆ. ಆದರೆ ಅವರು ಒಂದು ವಿಷಯದಲ್ಲಿ ತೃಪ್ತಿಯನ್ನು ಪಡಬೇಕು. ಓ, ನನ್ನಲ್ಲಿ ಒಳ್ಳೆತನ ಇದೆಯಲ್ಲ ಅಷ್ಟು ಸಾಕು. ಅವರು ಶ್ರೀಮಂತರಾಗಿರ್ಬೋದು, ಇನ್ನೊಂದು ಮತ್ತೊಂದು ಏನಾದರೂ ಆಗಿರ್ಬೋದು, ಆದರೆ ನನ್ನಲ್ಲಿ ಏನಿದೆಯೋ ಇಲ್ವೋ ಗೊತ್ತಿಲ್ಲ, ಒಳ್ಳೆತನ ಅನ್ನೋದಿದೆಯಲ್ಲ ಅಷ್ಟು ಸಾಕು. ಅದಕ್ಕೆ ಒಳ್ಳೆತನಕ್ಕೆ ಬೆಲೆಯನ್ನು ಕಟ್ಟೋಕ್ಕಾಗಲ್ಲ. ಒಂದು ವಸ್ತುಗೆ ಬೆಲೆಯನ್ನು ಕಟ್ಬೋದು, ಯಾವುದಕ್ಕೆ ಬೇಕಾದರೂ ಇಷ್ಟಿಷ್ಟು ಅಂತೇಳಿ ಬೆಲೆಯನ್ನು ಕಟ್ಬೋದು. ಆದರೆ ಈ ಒಳ್ಳೆತನ, ಒಳ್ಳೆ ಗುಣಕ್ಕೆ ಬೆಲೆಯನ್ನು ಕಟ್ಟೋಕೆ ಆಗೋದಿಲ್ಲ. ಅಂತ ಬೆಲೆ ಕಟ್ಟೋಕ್ಕಾಗದಿರೋಂಥ ಆಸ್ತಿ ಒಳ್ಳೆತನ ಅನ್ನೋದು ನನ್ನಲ್ಲಿ ಇದೆಯಲ್ಲ ಅಷ್ಟು ಸಾಕು ಅಂತೇಳಿ ಅದರಲ್ಲಿ ತೃಪ್ತಿ ಪಡೋದನ್ನು ಕಲಿಬೇಕು. ಇಲ್ಲಾಂದರೆ ಏನಾಗುತ್ತಪ್ಪ ಅಂದರೆ ನಿರಾಸೆ ಅನ್ನೋದು ಹೆಚ್ಚಾಗುತ್ತೆ. ನಮ್ಮಲ್ಲಿ ನಾವೆಷ್ಟೇ ಕಷ್ಟಪಟ್ಟರೂ ಸಿಗಲಿಲ್ಲ, ಆಸೆ ಪಟ್ವಿ ಸಿಗಲಿಲ್ಲ ಅಂತೇಳಿ ನಾವು ನೊಂದ್ಕೊಂಡು ಕೂತ್ಕೊಂಡ್ರೆ ಏನಾಗುತ್ತೆ, ಅದರಿಂದ ನಮಗೆ ದುಃಖ ಜಾಸ್ತಿ ಆಗುತ್ತೆ, ನಿರಾಸೆ ಜಾಸ್ತಿ ಆಗುತ್ತೆ. ಮುಂದೆ ಇನ್ನೊಂದು ಮತ್ತೊಂದು ಏನೋ ಮಾಡಬೇಕು ಅಂದರೆ ನಮಗಲ್ಲಿ ಉತ್ಸಾಹ ಅನ್ನೋದು ಇರೋದಿಲ್ಲ. ಅದಕ್ಕೆ ಏನೇನು ಸಿಕ್ಕಿದೆಯೋ, ಎಷ್ಟೆಷ್ಟು ಸಿಕ್ಕಿದೆಯೋ ಅಷ್ಟನ್ನೇ ಜೀರ್ಣ ಮಾಡ್ಕೊಳ್ಳೋದನ್ನು ಕಲಿಬೇಕು. ಒಂದು ವೇಳೆ ನಮಗೆ ಸಿಕ್ಕಿರೋ ಅಂಥದ್ದನ್ನು ನಾವು ಜೀರ್ಣ ಮಾಡ್ಕೊಳ್ಳಿಲ್ಲ ಅಂದರೆ ಅದರಿಂದ ನಾವು ಸಾಕಷ್ಟು ನೋವುಗಳನ್ನು, ಸಾಕಷ್ಟು ನಷ್ಟವನ್ನು ಅನುಭವಿಸ್ಬೇಕಾಗುತ್ತೆ. ಅದಕ್ಕೆ ಒಟ್ಟಾರೆ ಹೇಳ್ಬೇಕಪ್ಪ ಅಂದರೆ ಈ ಆಸೆ ಅನ್ನೋದು ಪ್ರತಿಯೊಂದು ಜೀವಿಗೂ ಇರೋದು ಸಹಜ. ಆದರೆ ನೀವು ಆಸೆ ಪಟ್ಟಿದ್ದನ್ನು ಸರಿಯಾದ ರೀತಿಯಲ್ಲಿ ಪಡ್ಕೊಳ್ಳೋಂಥ ಗುಣ ನಿಮ್ಮಲ್ಲಿ ಇರಬೇಕು. ನೀವು ಆಸೆ ಪಟ್ಟಿದ್ದನ್ನು ನಿಮ್ಮ ಒಳ್ಳೆಯತನದಿಂದ, ಯಾರಿಗೂ ಮೋಸ ಮಾಡದೆ ನೀವು ಒಳ್ಳೆ ಗುಣದಿಂದ ಪಡ್ಕೊಳೋ ಅಂತ ಗುಣ ನಿಮ್ಮಲ್ಲಿ ಇರಬೇಕು. ಒಳ್ಳೆತನ ನಿಮ್ಮಲ್ಲಿ ಇರಬೇಕಾದ್ರೆ ಚಿಂತೆ ಯಾಕೆ ಮಾಡ್ತೀರಾ?
ಅಲ್ವಾ? ಬೆಲೆ ಕಟ್ಟೋಕ್ಕಾಗದಿರೋಂಥ ಆಸ್ತಿನೇ ಒಳ್ಳೆತನ. ಅದು ನಿಮ್ಮಲ್ಲಿ ಇದೆ ಅಂದಮೇಲೆ ಬೇರೆ ಯಾವುದ್ರ ಬಗ್ಗೆನೂ ಚಿಂತೆ ಮಾಡಬೇಡಿ, ಬೇಸರವನ್ನು ಪಟ್ಕೋಬೇಡಿ, ಇರೋದ್ರಲ್ಲಿ ಖುಷಿಯಾಗಿರೋದನ್ನು ಕಲೀರಿ ಅಂತೇಳಿ ಇಲ್ಲಿ ನಮ್ಮ ಶಿವರುದ್ರಪ್ಪ ಅವರು ತಮ್ಮ ಸಾಲುಗಳಲ್ಲಿ ಹೇಳಿದ್ದಾರೆ. ಇಷ್ಟು ಈ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಮತ್ತು ನಾನು ಹೇಳ್ದಂಥ ಈ ಸಾಲುಗಳ ವಿವರಣೆ ಮತ್ತು ವಿಶ್ಲೇಷಣೆ ನಿಮಗೆ ಅರ್ಥ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. ಹೀಗೆ ನನ್ನ ಎಲ್ಲ ವಿಡಿಯೋಸ್ಗಳನ್ನ ನೋಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಇದೇ ಥರದ ಮತ್ತಷ್ಟು ವಿಶೇಷವಾದ ವಿಷಯದ ಜೊತೆ ಮತ್ತಷ್ಟು ವಿಡಿಯೋಗಳನ್ನ ಮಾಡ್ತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.